ವನ ಮೊಕವು ಹಾಲು ಹದ್ದಿಗಿಂತಲೂ ಕಡೆ ಸರ್ವಜ್ಞ ಅಂತೇಳಿ ಮಾತಿರು ತಲಿಯೊಳಗ ನಮಗ ವಿದ್ಯ ಅನ್ನೋದು ಎತ್ಕೊಂಡ್ರೆ ಕಡೆ ಕಾಪಿ ಮಾಡಕ್ ಹಚ್ಚ ಹೇಳ್ತಾರ ಸಾರ ಸಜ್ಜನರ ಸಂಘ ಮಾಡೋದು ದೂರ ದೂರ ಜನರ ಸಂಘ ಆವ ಹಾವಾದರೇನು ವಿಷಯ ಒಂದೇ ಅಂತವರ ಸಂಘ ಬೇಡವಯ್ಯ ಅರಿವಿಲ್ಲದವರ ಸಂಘವು ಸಂಘೀಕಾಲ ಕೂಟ ಕೂಡ ವಿಷಯ ಕೂಡಲ ಸಂಗಮ ದೇವತೆ ಮಾತು ಹೇಳು ಅಲ್ಲ ಕೂಡಲ ಸಂಗಮ ದೇವ ಯಾಕೆ ಹೇಳಿ ಪೈ ಮಾತ ಒಳ್ಳೆಯವರಿಗೆ ಅರ್ಥ ಮಾಡ್ರೆ ಏನರ್ಥದೆ ನಾಲ್ಕು ಬುದ್ಧಿ ಮಾತು ತತ್ವದ ಮಾತು ಗೊತ್ತಕ ಸಮಾಜದ ಒಳ್ಳೆ ವ್ಯಕ್ತಿಯಾಗಿ ಬರ್ತೀವಿ ಅಲ್ಲ

ನಾ ಹೇಳ್ತ ನಾ ಮೆಂಬರ್ ಆಗಿದ್ರ ಹೇಳೇನೆ ಇಲ್ಲ ನೀವ್ ಈಗ ಹೇಳ್ಲಾಕತ್ತೀರಿ ಹಾಂ ನಮ್ಮ ಊರಾಗ ನಾ ಮೆಂಬರ್ ಇದೀನಿ ಈಗ ಹೇಳ್ತೀನಿ ಕೇಳಿ ಒಟ್ಟೆ ಯಾಕಪ್ಪ ಯಾಕಪ್ಪಾ ಅಂತಂದ್ರ ನಾ ಪ್ರಚಾರಕ್ಕ ಹೋಗ್ಲಾರ್ದೆ ಆರೇಸ ಬಂದೀನಿ ಹೌದಾ ಶೈನ್ಯದಾಗ ಯಾರಿಗ್ ಆರಸಿ ಬರಕಾಗುತ್ತಿಲ್ಲದೆ ಬೈ ಹು ಹೌದು ನೀ ಆರಸ್ಯ ಬರ್ಬೇಕರ ಏನಾಗ್ಯಲ್ಲ ಹೇಳ್ರಿಪ್ಪ ನಿನ್ನಗೆ ಎಲ್ಲಾರು ಹಾಕ್ಯಾರ

ಅಭಿಮಾನಿಗಳ ಯಾವ್ದಾಗ ಹಾಲ ಮತ್ತದ ಹೆಬ್ಬು ನತ್ತಿ ಹೋತಾಕಿದಾರ ಹೌ ಹಾ ಯಾಕ ಇಂಡಿ ತಾಲೂಕ್ನ್ಯಾಗ ನಮ್ಮ ಯಾಡ್ಕತ್ ಹಾಡ್ಕಿ ಮಾಡ್ಲಕತ್ತೀನಿ ಅಂತೇಳಿ ಹಟ್ಟ್ಯಾಕ ನಿನಗ ತ್ರಾಸ ಆಗಲಕತ್ತದ ಹಟ್ಟಿ ಹಾಲು ನಿನಗ ಕೋಚ್ ಕೊಟ್ಟಾರ ರಕ್ತ ಹಿಂದ ಹಾ ಹಾ ಅಲ್ಲ ಇಂಡಿ ಪಾರ್ಲಾಕ ಇಂಡಿ ಪಾಲುಕ್ ಇಂಡಿ ತಾಲೂಕ್ ಇಂಡಿ ತಾಲೂಕ್ನಾಗ ನಿನಗೆ ಹೊತ್ತೇವೆ ಹೌನು ಹಾ ಅಲ್ಲೇ ಇಂಡಿ ತಾಲೂಕಿಗೆ ಬಂದಿದೆ ಹಾವ ತಂಗಿ ವಿಚಾರ ಮಾಡಿ ಮಾತಾಡು ಹಾ ಹಾ ನಿನಗೂ ಅಟ್ಟೇ ಮಾರ್ಯಾದೆ ಕೊಟ್ಟು ಮಾತಾಡ್ತಾರ ನನಗೂ ಅಟ್ಟೇ ಮಾರ್ಯಾದೆ ಕೊಟ್ಟಾರ ಇಂಡಿ ತಲುಕು ಹೊತ್ತ ಬೆಳ್ಸ್ಯ ಹೊತ್ ಅತ್ತ ಕೋಚನ್ನ ಹಿನ್ನ ಕೊಟ್ಟಾರ ಅವ್ರ ಹಾ ಹಾ ಕೊಟ್ಟಾರ ತಿಳ್ಕೊ ನೀವತ್ತ ಇಲ್ಲಿ ಮಾತಾಡ್ಲಿಕತ್ತೀವಿ ಹೌ ನೀ ಮೆಂಬರ್ ಆಗಿದಿನಿ ಅವ್ರ ಮೆಂಬರ್ ಆಗ್ಬೇಕ್ರ ಎಲ್ಲಾರಿಗೂ ತಾರು ಕುಡಿಸಿ ಅವ್ರ ಯಾಕ ಹಾಕಿದ ನಿನ ಒತ್ತ್ಯಾರ ಹೌದ ಏನ ಒತ್ಯಾರ ಏನ್ರಿಪ್ಪಾ ಹೊತ್ತ ಒತ್ತ್ಯಾರ ಹೌದು ಮತ್ತ ಮೆಂಬರ್ ಅದಂತ ಬರ್ಕೊತಾರ ಅವ್ರ ಬರ್ಕೋತ ನನಗ ಹೇಳ್ಬೇಕತ್ತ ಮೂರಾಗ ದೊಡ್ಡವ್ರು ಆಗ್ಬೇಕತ್ತ नंतर तालुक नगर हाँ। नंतर जिला नगर आंग अक्का ನೀ ಹಾಡಿಕೆ ಮಾಡಕ್ಕಿತ್ತ ನಿಮ್ಮ ಊರಾಗ ಮಾಡಿ ತೋರಿಸು ಹೌದ ನಾಳೆ ಯಾಕಂದ್ರೆ ಯುಗಾದಿ ಅಮೋಸ್ತೀನ ನಾಳೆ ತೋರಿಸ್ತೀನಬ ಅಡಕೆ ಮತ್ತೊಂದ್ ಮಾತೀ ತಂಗಿಯ ಒಂದ್ ಮಾತಿನಿ ನನ್ನ ಹುರನವ್ರು ನನಗ್ ಅಪೋಸ ಮಾಡ್ತಿರಬೋ ಅಂತ ಈಗ ಯಾರೋ ಮಾಡಂಗಿಲ್ಲ ಹೌದು ಮಾಡಿ ಹೇಳ ಈಗ ಎಲ್ಲರೂ ನಮ್ಮ ಮುತ್ತು ಮುಗತ್ತೆ ಮಾಡಿದಾರ ನಾನು ಎತ್ತಿ ಹಿಡ್ದವ್ರ ಹೌದು ಒಂದ್ ಮಾತು ಹೇಳ್ತೀನಿ ಹಾ ಯಾಕಂದ್ರೆ ನೀ ಹಂಗ ನೀ ನನ್ನ ಜೋಡಿ ಚಿತ್ರ ಕೊಟ್ಟ ಹಡಿಕೆ ಮಾಡಾಕತ್ತಿಪ್ಪದ್ರ ಹ ಹ ಮೊಹಲಾಳದೇ ಹಾಡುದು ಹೌದ್ ಮುಗಲಾಳದಿ ಹೌದು ಪುರಾಣ ಪುಸ್ತಕ ಕಿತ್ತವರೆಲ್ಲ ಮುಗಲಾಳದೇ ಹೌದು ನಿನ್ನ ಕಡೆ ತಾಕ ಕೆತ್ತ ಸಿಕ್ಕಿದ್ರ ನೀನು ಮಾಡವಾ ಒಂದೇ ಅವರನವರಿ ಮಾಡೋದು ಒಂದೇ ಅವರನೋ ಮಾಡವು ಹೌದಾ ಎಲ್ಲಾ ತಮ್ಮ ಇಂಡಿ ತಾಲೂಕ್ನವರ ಅದಾರ ಹಾವ ಬಿಜಾಪುರ ಜನರ ಯಾಕಂದ ನಮಗ ಅವ್ರ ಹೆಣ್ಣ ನಡ್ದವ್ರ ನನ್ ಜೋಡಿ ಸಟ್ಟ ಹೋಗೋದಿಲ್ಲಾ ಹಾ ಮದುವಿಂದ ಇವ್ರ ಜೋಡಿ ಹಾರಕಿ ಮಾಡ್ಲಕತ್ತೀನಿ ಅಂದ್ರ ನಮ್ಮ ತಮ್ಮಗಳ ಬಿಟ್ಟು ಮನ್ಯಾಗ ಕುತ್ತಳ ಹಾವ್ ನೀ ಏನ ಮಾತಾಡ್ಲಕತ್ತೀನ ಆಹಾ ಸುಲ್ತಾನ್ಪುರವ ಸಮ ಹಾವೇನ ನಿನ್ನ ತಾಕತ್ತನ ಇತ್ತ ಬಾಡ್ರ ಹಾವ ಒಟ್ಟ ಪುರಾಣ ಪುಸ್ತಕ ನಿನ್ನೋನೇವ ಆಹಾ ನಿನ್ನವರನವರಿ ಕರ್ಕೊಡ್ವಾ ಅವ ಹಂತ ತಾಕತ್ತಿವರ ನನ್ನ ಜೋಡಿ ಮಾತಾಡ ಹಾವ ಎಲ್ಲಂದ್ರೆ ಸುಮ್ಮ ಗಾಡ್ಯಾಗ ಬಾಯ ಮುಚ್ಕೊಂಡು ಕುಂದ್ರ ತಂಗಿ ಹಾವು ಇಲ್ಲೇನು ಆಟಾಡ್ಲಿಕ್ಕೆ ಬಂದಿದ್ದೀನಿ ನನ್ನ ಜೋಡಿ ಕೊಟ್ಟಿ ಹ್ಞೂ ಹ್ಞ ಮುಗಲ್ದವ್ರು ಮೊದಲ ಊರ ನಿನ್ನ ಒಳಗೆ ನೀ ಮೆಂಬರ್ ಆಗಿರ್ಬೇಕಾರೆ ಹಾವು ನಿಮ್ಮ ಊರು ಬಿಟ್ಟರೆ ಗೊತ್ತಿಲ್ಲ ನೀ ಯಾರು ಇಲ್ಲ ಹೌದಾ ಮೇ ಆ ಬೇಕಾರೆ ಪೌಡ್ರು ಹಚ್ಚಲು ಊರು ಬಿಟ್ಟರು ನಾ ಹಾವು ಸುಮ್ಮ ಮಾತಾಡಬೇಡ ನಾ ನಿನಗೆ ನೀ ಮೆಂಬರ್ ಆಗಿದ ಅಂದಿಲ್ಲ ನಿನಗೆ ಏನು ಹೆಸರು ತಗದಿಲ್ಲ ನಾ ತಂಗಿ ವಿಷಯ ಆಯ್ತಿಲ್ಲ ಮಾತಾಡ ಹಾವು ನೀ ಹಂಗ ಹಂಗೆ ಮಾತಾಡಕತ್ತಿಪ್ಪ ಅಂದ್ರೆ

ನೀನು ಒಂದು ಹೊರತ್ ಹೇಳ್ತೇನೆ ಮೊದಲು ಕೌಜಲಿಗೆ ವಿಟ್ಟಲ್ ಕಾಕಾ ಕೌಜಲಿಗೆ ಕೌಜುಲಿಗೆ ಕಾಕಾ ಕಾಕೀರ್ಕೊಂಡ ಅವ್ನ ಗಡಿ ಯಾರು ಯಾರೀಪ ಚುಂಚಲೂರ್ ಲೆಕ್ಕಪ್ಪಣ್ಣ ಹಾವ್ ಅವ್ರಿಬ್ರು ಜಡಿ ಗಡಿಯತ್ತ ಹಾ ಹಾ ಈಗ ಒಂದು ಹೌದು ಅದೇ ಕೌಜಲಿಗೆ ಹೋರ್ರಿ ಬಿಟ್ಟರೆ ಬೀಜಲು ಹೋರ್ರಿ ಗೊತ್ತ ಲಾಭ ಇನ್ಗ ಸಣ್ಣ ಹೆಟ್ಟದ ಬೀದ ಬರೆ 18 ಪರ ನನ್ನ ಮಾನ್ನ ಬಾಟ ಹೇಳ್ತನ ಬಾಟ ಹೌದು ನೀ ಯಾನರು ನೀ ನನ್ನ ಮಗಳ ಮೇಲೆ ಜೋಡಿ ನಿನ್ನ ಜಿತ್ ಹಕ್ಕಬೇಡ ಹೌದು ಹೊರತೇನಲ್ಲ ಹೊತ್ತದ ಹಾ ಹಾ ನೀ ಎಲ್ಲಪ್ಪಾ ಇಲ್ಲೇ ನೀನು ದಿನ ಕೇಳಬೇಡ ನಾನು ಕೇಳದನ ಹೌದು ನನ್ನವರನ್ನ ಗಾಡಿ ನಾ ತರಿಸ್ತಿನ ನಿನ್ನ ಓರನ್ನ ನೀ ತರಿಸು ಹಾ ಹಾ ಸಂಜಿ ಕ್ಯಾನ್ಸಲ್ ಮಾಡ್ತೀನಿ ಹೌದು ಹಾ ಹಾ ಹೌದು ರಿಯಾ ಮಾತೆ ಮಾತಾ ಹಾ ವಿಷಯ ತಂಗಿ ನೀ ಏನು ಮಾತಾಡ್ತಿ ಮೊದ್ಲು ಹೇಳ್ತೀನಿ ನೀ ಏನು ಮಾತಾಡ್ತಿ ಮೊದಲು ನಿನ್ಗಬೇಕು ಹೌದ್ ಹೌದ್ ಹೌದು ನಾ ಮೊದಲು ನೀನು ಮರ್ಯಾದೆ ಕೊಟ್ಟೇನೆ ಹಾವ್ ತಂಗಿ ಅಂತ ಕೆಳಗಿನವ್ ಶ್ ಆ ಹೋಲಸ್ ಜೋಲು ಸೊರಾಗದ ನೀ ಅಳ್ಯಾ ತಿಂಡಿನ ಜೋಲ ನಾನು ಮಾತಾಡಿದ್ ನಾನ ಜೋಲ ಸೊರಗತ್ತೆ ಏನಾನು ಮಾತಾಡಿದ ನೀ ಅಂತವಲ್ಲ ನೀ ಹೆಣ್ಣ ಹೆಣ್ಣ ಗಂಡದಾಗ ಇಲ್ಲಿ ಅವಾಚ್ಯ ಶಬ್ದಗೂ ಮಾತಾಡಿಬೇಡ ಹೌದ್ ನೀ ಯಾನ್ ಮಾತಾಡ್ತಿದಿ ನಾನು ಮಾತಾಡಿಬಿಡ ನೀನ್ ಸುಮ್ನೆ ಏನೋ ಹಳ್ಯಾ ಅಂತ ಹೇಳಿದ್ ಗಣಮದು ತಪ್ಪ ಜನ ಹೌದಾ ಏ ನೀನ ತಕಸ್ಕೊಂಡ್ರು ನಿನಗೆ ಮಾತಾಡಕ್ ಮಾತಾಡಕ್ಕೆ ನೀನು ನಾನು ಹೌದಾ ನಿನ್ನ ಕಡೆ ಅಲ್ಲ ನೀನು ಹಾಳೆ ಮಾರಿಗೆಡ ನಿಮಕಡೆ ನಿಂತ ಇದ್ರು ಮರ ಮಕ್ಕಳು ಅಣ್ಣಾ ಹೌದಾ ಮಾರ್ಗ ಮೇಲದ ಏನು ಮಾತಾಡ್ತಿದಿ ಸಿದ್ದು ನಾ ನಿನ್ನ ಮಾರ್ಗ ಮೇಲದ ಹೌದು ಹೆಣ್ಣ ಗಂಡನೆ ಮಾತಾಡದಂಗ ಬಾಯಿ ಇಲ್ಲಿ ಬಿಡಬೇಡ ಹೌದು ಹೌದು ಬಿಡಾರ ಇದ್ರಪ್ಪ ಅಂದ್ರೆ ನಾನು ನನ್ನ ಊರನ್ನ ಕರುಸು ನೀನು ನಿನ್ನ ಊರನ್ನ ಕರುಸು ಹಾ ತಂಗಿ ಹಾ ಸುಲ್ತಾನ್ ಸಮ ತಂಗಿ ಹೇಳ್ತನೆ ಹಾ ಹಾ ಕರುಸಿ ಅಣ್ಣಾ ಹಡಿಕೆ ಮಾಡೋಣ ಹೌದಾ ಏ ನಾ ನಮ್ಮ ಊರ ಹಾಡಿ ಬಿಟ್ಟಿಲ್ಲ ಮೊದಲ ಹೌದ್ ನಮ್ಮ ಕಾಕಗಳ ಗಂಡ್ ಹಾಡ್ತಿರೀ ಹೌದ್ ಹದಿನೆಂಟರ ಸಟ್ಟೆ ಒಂದ್ ಮನೆಯಾಗದ ಮನೆಯಾಗ ಯಾಕೆ ಬಿಡಿಸಿ ಗೊತ್ತನಾ ಹದಿನೆಂಟ್ರ ಹಾಡದ ಹಾಡ ಹಾಡ್ಬೇಕ್ರ ಎಲ್ಲಾ ಬೆಟ್ಟಿ ಹಾಡ್ಬೇಕಲ್ಲಿ ಹೌದು ಅಪೋಸ್ ಪಾಟಿ ಅವ್ರು ಗಣಮಗಳ ಏನ್ ಬೇಕಂತ ಮಾತಾಡ್ತಾ ನಾವು ಹೌದು ಮಾಡ್ತಾರ ಇವ್ರ ಹೆಣ್ಮಕ್ಳೆಲ್ಲಾಡತ್ತೆ ಸುಮ್ನೆ ಮರ್ಯಾದೆಯಿಂದ ಇತ್ತು ಮರ್ಯಾದಿಂದ ಕಾಪಾಡ್ಕೊಳ್ತೀವಿ ಹೌದು ನಾವು ಅಪೋಸ್ ಪಾಟೀಲ್ ಇವತ್ತು ಗಂಡಮಕ್ಳ ಮಾಳೆಂದ್ರ ಮೊಟ್ಟ ಮನೆಯವ್ರು ಬರ್ಲಿ ಅಮೋಕ್ಷಿದ್ರ ಮೊಟ್ಟ ಮನೆಯವರು ಬರ್ಲಿ ಹೌದ್ ಕಾಕಾ ಅಂತ ಯಾರಿಗೂ ಮಾತಾಡೋಕ್ಕಿಲ್ಲ ಅನ್ನ ಅನ್ನೋದು ಯಾರಿಗೂ ಮಾತಾಡಿನಿ ಕಾಕ ಹಾ ನಿಮ್ಗೆ ಎಲ್ಲಾ ಗೊತ್ತಿರ್ತಕ್ಕಂತ ಮಾತ ಹೌ ವಿಷಯದಾಗ ಮಾತಾಡ್ತೀನಿ ಆಹಾ ಕಚ್ಚಿ ಕಟ್ಟಿ ಇಲ್ಲೇ ಕಡ್ತೀ ಮಾತಾಡಿ ನೀ ವಿಷಯದಾಗ ಹೌದು ಆಹಾ ಟೈ ಮಾರಾಜರು ನೋಡಿ ಮಾತಾಡಿ ನೀ ಅವಚ್ಚ ಮಾತಾಡೋ ಮೇಳ ಅಲ್ಲ ಹೌದ್ ನೀ ಮಗ್ಲ ತಿಳ್ಕೊಂಡು ಮಾತ ನನ್ನ ಊರ ಬಗ್ಗೆ ನನ್ನ ಹೇಳಾಕತ್ತಿಪ ಅಂದ್ರ ನನ್ನ ಊರಾಗ ನಾಳೆ ಇಟ್ಕೊತನ ಬಾ ಹೌ ಇಲ್ಲ ಒಂದೇ ಒಳನ ಆಧಾರ್ ಕಾರ್ಡ್ ತೋರಿಸಿ ಮಾತಾಡ ಹಾಡನು ಹೌದಾ ಸುಣ ಹೌದ್ ಇವತ್ತ ರೂಪ ಆಗಬೇಕಾದ ದೇವಿ ಗುಡಿ ಮುನ್ನ ಆಗಬೇಕು ಆಹ್ ಹಾ ಹೋಗಿ ತಾಕತ್ ಇಟ್ಟತ್ ಏ ಶ್ರದ್ಣ ಬರಾಕಿ ನನ್ನ ಶಿರಗುರದಾಗ ಬಂದಿ ಅಂದ್ರೆ ಹೈಕೊಂಡ್ ಇಂಡಿ ತಲುಪತ್ತಿ ಇವತ್ತು ಇಂಡಿ ಬರತ್ತಿದಿ ಇಲ್ಲಿ ತಲುಪ ಹೈಕೊಳಕತ್ತಿದಿ ಹೌದಾ ನಾ ಮೊದಲ ತಂಗಿ ಇಂಡಿ ತಾಲೂಕಿನ ಭಾಗಿ ಬಂದ್ರ ಆ ಮಗಳತ್ರ ಎತ್ತಿ ಹಿಡಿತಾರ ಶಟ್ಟರ್ ಬಂದ್ರ ಮಣ್ಣು ಕೊಟ್ಟು ಹೋಗಿಸ್ತಾರ ಅವ್ರ ಹೌದಾ ನನ್ನ ಊರಾಗ ನೀವ್ ಒಂದ್ ಮಾತು ಎಷ್ಟೋ ಸಲ ಕೇಳಿದಿ ಆಹಾ ನನ್ನ ಬೆಳಗಾವಿ ಜಿಲ್ಲಾದಾಗ ಹಡಿಕೆ ಮಾಡಿದ್ರು ಕೂಡ ನಾ ಎತ್ತಿ ಬೆಳೆಸಿದ ನಾನು ಇಂಡಿ ತಾಲೂಕತ್ರ ಸಬದಾಕ ಎತ್ತಿ ಹಿಡಿನೇ ಹೌದಾ ನನ್ನ ಊರ ಬೆಳಗಾವಿ ಜಿಲ್ಲಾ ಇರಬೇಕು ಹೌದ್ ಸವತ್ತಿ ತಾಲೂಕಿನಾಗ ಇರಬೇಕು ಹೌದು ಕರೇ ನಾ ಬೆಳದುತ್ತಿನ ಇಂಡಿ ತಾಲೂಕು ನಮ್ಮ ಜಿಲ್ಲಾ ಮಾತಾಡ್ತೇನೆ ನಿನಗೆ ಹತ್ತ ಸುಟ್ಟದ ನಿನ ಡಬಲ್ ಸುಟ್ಟದ ಹೌದ್ ಇಲ್ಲ ಪಾಪ ಬಗ್ಗೆ ಬಹಳ ಚಂದ ಮಾತಾಡ್ರಿ ಬಾಯಿ ತಂಗಿ ಪಾಪ ಅಂದ್ರ ಮಾನವ ಜನ್ಮಕ್ಕೆ ನಾವು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ ಹೌದು ಹೌದಿಲ್ರಿ ಹೌದ್ ಆ ಕಾಕಗಳು ಏ ಅವ್ರ ಉತ್ತರ ಹೇಳ್ತಾರೆ ಮುಗ ತಂಗಿ ಹಾ ಹಾ ನೀವು ಲೋಟ ಮುಗಿಸು ನೀ ಗೋಲಕ್ ಕೊಟ್ಟು ಗೊತ್ತೈತಿ ಅವ್ರಿಗೆ ನೀ ಏನು ಗೋಳಕ್ ಹೌದಾ ತಂಗಿ ಏನು ಹೇಳಕಿ ಹಾ ನಾ ಕಾಕಾ ಕಾಕ ಸುಳ್ಳು ಹೇಳೋ ಬಗ್ಗೆ ಮಾತಾಡಿನಿ ಹೌದ್ ಕಡಲ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗಂತ ಸಂದರ್ಭದಾಗ ಬರಹ ದೇವರನ್ನ ಪೂಜೆ ಕಿಟ್ಟದ್ ಮಾತಾಡಿನಿ ಹೌದ ಈಕೆ ಏನ್ ಮಾತಾಡಕ್ರಿ ಯೂಟ್ಯೂಬ್ ತಗೊಳ್ಬಹ ಸ್ಟೇಜಿಗೆ ಬರಕ್ರ ಇವ್ರ ಏನ್ ಮಾತಾಡೋಕೊತಾಳಿ ಕಣವೇ ನಾರಾಯಣ ಅವ್ರ ಜ್ಯೋತಿಷ್ ಗೌರವ ಸುಣ್ಣ ಭವಸ್ಯ ನಾ ಮಾತಾಡಿನಂತ ನಾ ಮಾತಾಡಿನ ರೀ ನಿನ್ನ ನೀನು ಕಲಿಯೈತ ಏನು ಹೊಲಿ ಐತ ಅದಕ್ಕೆ ಹೇಳಿದ್ನ ಕಲಿಕಿ ಮಾತು ಕಲಿಬೇಡ ತಂಗಿ ಹಾ ಸ್ಟೇಜ್ ಮ್ಯಾನ್ ಅಕ್ಕನ ಮಾತು ಕಲಿಯೋತ್ ಹೇಳಿನ ಹೌನಾ ಹಾ ನಾ ಏನು ಮಾತಾಡಿನಿ ಆಹಾ ನಾ ಏನು ಅಕ್ಕನ ಚಾಲ ಮನೆ ಮಂದಿಗೆಲ್ಲ ಕರ ಹಾಂ ಅಕ್ಕನ ಚಾಲ ಎಂತ ಬರೋ ಕಡ್ದವ ಹೌನಾ ಪೂರ್ತಿ ಹಾಯೋ ಹರವ ಹಾವು ಹಾಯ್ ಬಾಯೇ ನೀನ್ ಕಚ್ಚಾರ ಮುನ್ಸಿಪಾಲ್ಟಿ ಕೆಲಸ ಮಾಡ್ಲಿಕ್ಕೆ ಮುನ್ಸಿಪಾಲ್ಟಿ ಕೆಲಸ ಮಾಡೋದ್ರ ಬಿಡ್ರ ಅವ್ರ ಕೆಲಸ ಹರಿಯದ್ ಹೌದಾ ನೀ ಏನ್ ಹಾಡಿಕೆ ಮಾಡಿದಿ ಬೆಳಗಾವಿ ಜಿಲ್ಲಾದಾಗ ಬಿಡದ ಬಿಡದ ಹಳ್ಳಿ ಮಾಡಿದ ಹೋ ಸರಿ ಬಿಡದ ಬಿಡದ ಗುಡವಾ ಮಾಡಿದಿ ತಂಗಿನಿ ಹೌದಾ ಹೌದಿಲ್ಲ ಏ ನಾ ಏನ್ ಹಾಡಿದವಾ ಹೌದ್ ಒಂದ್ ಮಾತು ಒಟ್ಟ ಹಾಡಿಲ್ಲ ಹೌದ್ ನನ್ಗೆ ಎತ್ತ ಬಂಡ್ ಬಂದ್ ಹಾಡಿನಿ ಹೌದು ಅತ್ತೆ ಜಗತ್ತು ಹೌದು ಹೌದ್ ಗುಡ್ಲಾಗು ಹಾಡಿದಿ ಊರಾಗೂ ಹಾಡಿದಿ ಸಂಜೆಗೂ ಹಾಡಿದಿ ಕೊಂಜಾಗು ಹಾಡಿದಿ ಹೌದ್ ನಿನ್ನ ಸಂ ನನಗ ಹಾಡಕ್ ಬಂದಿತ್ತು ಹೌದಾ ಸಂಧ್ಯಾ ಹಾಡು ಮೇಳ ಗುಡಾಳಿನ ಮಂದ್ಯಾಗ ಹಾಡು ನಾಳದ ತಂಗಿ ಸಂಧ್ಯಾ ಹಾಡು ಮೇಳಲ್ಲ ಇದು ಮಂದ್ಯಾಗ ಹಾಡು ಮೇಳದ ಹೌದು ನೀ ಸಂಧ್ಯಾ ಹಾಡ್ಕೊತ ಅಲ್ಲೇ ಇರು ನಾ ಮಂದ್ಯಾಗ ಹೇಳ್ಕೊತ ನಾನು ಹಿಂಡಿ ತಾಲೂಕ್ನ್ಯಾಗೆ ಇರ್ತೀನಿ ಹೌದು ಅವು ಕೆಲಸಕ್ಕೆ ತಮ್ಮ ಅಂತಿದ್ದ ಏಯ್ ಹಿಂಡಿ ತಾಲೂಕ್ನ್ಯಾಗ ಜಾಗ ತಗೊಂಡಾರ ಹೌದು ನೋಡು ಬಡದ ಹೌದಾ ಆ ತಗೊಂಡಾರ ಮನಿ ಮನಿಗೆ ಮನಿ ಮನಿಕಂತ ನಿನಗ್ಯಾತ ಹೇಳ್ರಿ ರೊಕ್ಕ ಕೊಟ್ಟೀವಿ ತೊಗೋಳಿ ರೊಕ್ಕ ಕೊಟ್ಟಿದ್ದೀನಿ ನನಗೆ ಹ್ಞೂ ಅವ್ಗೆ ಶಿವ ಅಣ್ಣ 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 ಹಣ್ಮೆ ಆತು ಯಾಕೆ ಒಳ್ಳೆಯ ಶಿವ್ಯ ಏಯ್ ನೋಡ ಏಯ್ ಕರೋ ನೋಡು ಆ ಅಣ್ಣಾ ಆತು ಕಿಮ್ಮತ್ ಕೊಟ್ಟೀನಿ ನಾ ಕೆಮ್ರು ಕೊಟ್ಟೀರಿ ಏಯ್ ಮುಗೋ ಕೂಡ ಹಣ್ಮೆ ಆಯ್ತು ನನಗೆ ನಿಯಾ ಕೊಳಿಜನ ಶಿವ್ಯ ಏರಿ ಏನ್ ದಾಟವ ಅನ್ನ ಏನೋ ಅಂದ್ರೆ ಒಂದ್ ದಕ್ಕಸ್ಕೊಳ್ಳಿ ಹೌದಿಲ್ಲ ಮಗಳಗೆ ಅಣ್ಣ ನೀನು ಒಂದು ತಾಸ ಹೆಚ್ಚಿಕೊಂಡು ನನಗೆ ತ್ರಾಸ ನನಗೆ ಲೇಟ್ ಆಗೋದು ನೀ ಒಟ್ಟಿಗೆ ಅವಸರ ಮಾಡಬೇಡ ಲೇಟ್ ಆಗೋದು ನನಗಾಗುತ್ತದ ಆರು ಗಂಟೆಗೆ ಮಂಗಳಾರತಿ ಅಂದ ಒಂದ್ ತಾಸು ತಾಯಿ ಹೆಚ್ಚು ದುಡಿಸ್ಕೊತಾಳೆ ಅಕ್ಕಿ ಅಕ್ಕಿ ದುಡಿತು ಅಕ್ಕಿ ದುಡಿಕೆ ಮಾಡಿದ್ರೆ ಹೆಚ್ಚ ಹೊರಗ ಕೊಡುತ್ತ ನನ್ನ ಇಲ್ಲ ಹೌದಿಲ್ಲ ಹಾ ಪಟ್ಟ ಸಂಬಂಧ ಇರಲಿ ಶಾಂತಿ ಶಾಂತಿ ನಾನೇನು ಮಾತಾಡಿನಿ ಹೌದು ನಾರಾಯಣ ಗೌಡ ಜ್ಯೋತಿಷಿಗ ರೂಪದಾಗಿ ಇದೇಗಿನ ಸಂದರ್ಭದಲ್ಲಿ ಹೇಳಿಲ್ಲ ನಾನು ಹೇಳಿನಕ ಹೌದು ಹಾ ನೀ ಏನು ಮಾತಾಡ್ತಿದಿ ಹಾ ಹಾ ಏನ್ರೀಪ್ಪ ಅದು ಒಂದು ವಿಷಯ ಗೊತ್ತಿತ್ತು ಅವರಿಗೆ ಹಾ ಏ ಶಿವಪ್ಪ ಹಾ ನಿನ್ನ ಹಟ್ಟಿ ತಗಿದನ ವಿಷಯ ಹಟ್ಟಿ ಹೌದಾ ಒಳ್ಳೆ ಒಳ್ಳೆ ಇದೆನೋ ಬಂತು ಬಳ್ಳಾರಮ್ಮತ್ತಾ ಹೌದು ಹೌದು

ஏ யுவளி தாமட்டி அவ்வளோ ஜகளும் அவங்க அபராத சொன்னாரானோ சோமராய சொன்னாரி அவங்க ஏன் பண்டார கொட்டான ஜகலி மல கூசி ಕುಳಸಿನ ಚಂಡಿನ ಮೇಲೆ ಬಂಡಾರ ಭಸ್ಮ ಹಚ್ಚಿದ ಸೋಮರಾಯ ಹಚ್ಚಿ ಹೊರಗೆ ಜಗಳಕ್ಕೆ ಬಂದಾರ ಜನ ಆಹಾ ಜಗಳಕ್ಕೆ ಬಂದ ಜನರಿಗೆ ಹೇಳ್ತಾನೆ ಏನಂತ್ರಿಪ್ಪ ಯಪ್ಪ ನಾ ಕುಳಸಿನ ಚಂಡ ಕಡಲಿಲ್ಲ ಆಹಾ ಬೇಕಾದ್ರೆ ನೀವ ನೋಡಿ ಬರುತ್ತೆ ಸೋರ್ ಹೇಳಿದಲ್ರಿ ಹೌದಾ ಮತ್ತೆ ಏನಂತ ಪರೀಕ್ಷೆ ಮಾಡಿರತ್ತೆ ಹ್ಮ್ ಬೇಕಾದ್ರೆ ನೀವ ನೋಡಿ ಬರುತ್ತೆ ಹೇಳಿದ ಹೌದ್ ಸೊನ್ನಾರ ಸಿದ್ಧನ ಆಶೀರ್ವಾದದಿಂದ ಚಂಡ ಹೋಗಿ ತಗರಿನ ಚಂಡಾಗ್ಯದ ಕೂಸಿನ ಚಂಡ ಹೋಗಿ ತಗರಿನ ಚಂಡಾಗ್ಯದ ಅಲ್ಲಿ ನಿಂದ್ರಿ ಯಾ ಅಂತ ಮಾತಾಡ್ತೆ ಬೈ ನಿನ್ನ ನಿನ್ನ ಮಾತು ಕೇಳಿ ಸ್ಟೇಜ್ ಗೆ ಬರಲೇ ನಾನು ಅನ್ನಂಗಾಯಿತು ಬಿಪಿ ಅಂತ ಹೌದಾ ಅಂದ್ರೆ ವಿಷಯ ಅಂತ ಮಾತಾಡೋಕ್ಕೆ ಒಟ್ಟೆ ತಡಕೊಳ್ಳಕ ಆಗಂಗಿಲ್ಲ ಹೌದು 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 સીધા ಹೊರಡ್ತಿ ಹಾ ಅವರಿಗಿಂತ ಒಂದುಗೂ સીધા ಮೇಲೆ ಹೋಗಿರ್ತೀನಿ ಹೌದಾ ಬಂಡವ್ರ ತಗರಿ ತರಿಸು ಹೇಳ ಅಂತ ಹೇಳಿನಿ ಮತ್ ಪರಿಶ್ಠೆ ಮಾಡ್ತಾರೆ ಯಾರ ಮಾತಾಡ ಕೇಳ್ತಿದಿ ಹೇಳಿದ ತಂಗಿ ಅಕ್ಕ ನೀನು ಯಾರಾದ್ರೂ ಸಾಹಿತ್ಯಕ್ಕೆ ಹಾಡಿಲ್ಲ ನನ್ನ ದೊಡ್ಡಕ್ಕೆ ಆಗ್ಬೇಕ್ರಿ ಯಾವ ಗುರುವಿನ ಹಾ ನನಗ ಮೊದಲ ಹೇಳಿನಿ ತಾಯಿಯೇ ಮೊದಲ ಗುರು ಮನೆಯೇ ಮೊದಲ ಪಾಠಶಾಲೆ ಹೌದಿಲ್ರಿ ಹೌದ್ ನನಗ ಸಣ್ಣ ಆಗಿದ್ದ ಏನ ಸಣ್ಣ ಉಳಿದೇನ ಹೌದಾ ಸಣ್ಣ ಅವಳಿತಂತ ಸಂದರ್ಭ ನಾ ಮೌನ್ ರೊಟ್ಟಿ ಮಾಡ್ತಿದ್ದು ಮುಂದ ಕುಂದಿಸಿಕೊಂಡ ರಾಮಾಯಣ ಮಹಾಭಾರತ ಕಥೆಗಳು ಹೇಳ್ತೀವಿ ಅವಾಗ ನಮ್ಮ ಹೇಳಿದ್ ಈಗ ನೆನಪಿಗೆ ಬಂದವನು ಅದಾವ ನನಗ ಹೌದಾ ಪ್ರಥಮವಾಗಿ ನಮಗೆಲ್ಲ ತಾಯಿನೇ ಗುರು ನಂತರ ಇವರೆಲ್ಲ ಕಲಸು ಗುರುಗಳು ಹಾ ಹೌದಿಲ್ಲ ಹಾವು ರಾಯಣ ಗುರುಗಳು ಎತ್ತವ ಮಸ ಗುರುಗಳು ಅನಾರ ಬೇರೆ ಹಾಲು ಹೇಳ್ದಾರ ಹಾ ಹಾಂ ಹಾಂ ಬರು ತಾವು ನಾಯ ಏನು ಮಾಡಲಿ ಸುಮ್ ತಿಳ್ಕೊಳ ಯಾಕಂದ್ರೆ ನನಗೂ ಗುರು ಅದಾನ ಹಾವು ಯಾಕಂದ್ರೆ ಗುರುವಿನ ಕೈಯ ಕಲ್ತೀನಿ ನಾನು ಒಂದು ಮಾತು ಸತ್ಯ ಹೇಳ್ತೀನಿ ಸತ್ಯ ಹೋಗ್ತೀನಿ ಯಾಕಪ್ಪ ಅಂದ್ರೆ ಇಷ್ಟು ಶ್ರೇಷ್ಠ ನಾ ಎತ್ತಿ ಹಿಂಗ ಎಲ್ಲಾರ ಜೋಡಿ ಎಂತೆಂತ ದೊಡ್ಡ ದೊಡ್ಡ ಮ್ಯಾಲೆಗೆ ಟಕ್ಕರ್ ಕೊಡುವಂತ ವಿಷಯ ಕಲ್ತಿದ್ದಪ್ಪ ಅಂದ್ರೆ ಅಮೋಘದನ ಮೊಟ್ಟೆ ಮನಿಯೊಳಗ ಕುಂಬಾರಸರ ಹೌದು ಕಬ್ಬು ಕಬ್ಬೂರು ಕುಂಬಾರಸರ ಹೌದಾ ಹೌದ ಅಮೋಘದನ ಕಬ್ಬೂರು ಕುಂಬಾರ ಕುಂಬಾರಸರ ಕೊಟ್ಟಿರ್ತಕ್ಕಂಥ ವಿಷಯ ನನ್ನ ಮನದೊಳಗೆ ಇನ್ನಾರು ಆಳವಾಗಿ ಅದಾವ ಆಳವಾಗಿ ಹೌದಾ ఈ ఒసరక్ష నేను ఎత్తి బెడస గురువుని మార్కండ్రే గురు సందర్భా అక్క మాధవి హా అక్క మాదేవి ఖాండ అక్క అక్క మాదేవి జ్ఞాన బాట తగ్గు నోడ్రీ అక్క మాదేవి గండి మ

மீராபாயி சன்கூச மீராபாய் கிருஷ்ணன பூஜை மணியொழ கிருஷ்ணன மூர்த்திட்டு தந்தை மதி நான் மத்தொன்னூர் ஏன்த்தூரே நன்கி மீராபாய் ஹௌது ஆஹ் சந்திரொழு மீராபாய் யாரு நீங்க ஏனோக்கொத்தினை மாத்தி நான் சே மாதாத்தங்க ಸುಳ್ಳ ಸುಳ್ಳ ಕರೆಕ್ಟ್ ಸರಿ ಸತ್ಯದ ವಿಷಯ ಏನ್ ಅವರು ಏನು ಮಾತಾಡ್ರಿ ಒಂದು ವಿಷಯ ಏನಿಲ್ಲ ಹೌದಾ ಯಾಕೆ ಮಾತಾಡ್ಲಿಕ್ಕೆ ಅಹೋ ಎಲ್ ಕೇಳು ಬರ್ಲಿ ಸತ್ತ ಹಠ